ನಾವು ಸನ್ಯಾಸಿಗಳು ನಮ್ಮ ಬಗಲಾಗಿಂದ ಜೋಳಿಗೆನೆ ಕೊಟ್ಟಿರ್ತಾರೆ, ಖರೆ ಬೇಡ್ಕೊಳಕ್ಕೆ ನಾಚ್ಕೊಳಕತ್ತೀವಿ ಏನ್ರಿ? ನಮ್ಮ ಪಟ್ಟಾಧಿಕಾರದಾಗ ಏನು ಕೊಡ್ತಾರಂದ್ರೆ ನಮಗೇನು ರೊಕ್ಕ ಬಂಗಾರ ಏನು ಕೊಡಂಗಿಲ್ಲ. ಬಗಲಾಗ ಒಂದು ಜೋಳಿಗೆ, ಕೈಯಾಗ ಒಂದು ಬೆತ್ತ, ಕಾಲೊಳಗೆ ಒಂದು ಕಡಾವಿಗೆ, ಇದನ್ನ ಬಿಟ್ಟರೆ ಅಂದ್ರೆ ಏನು ಕೊಡಂಗ. ಇಡೀ ನಮ್ಮ ದೇಶಕ್ಕಲ್ಲ, ಇಡೀ ವಿಶ್ವಕ್ಕೆ ಅಂದ ಅನ್ನ ಕೊಡ್ತಕ್ಕಂಥ ಅನ್ನದಾತ ಹತ್ತಿಕೊಂಡಂದ್ರ ಕಣ್ಣಿಗೆ ಕಾಣತಕ್ಕಂಥ ಪರಮಾತ್ಮ ಅಂದ್ರೆ ಒಬ್ಬ ರೈತ ಹತ್ತಿಕೊಂಡಂದಾಗ ರೈತನ ಮಕ್ಕಳಿಗೆ ಅಂದ ನೀವು ಹೆಣ್ಣು ಕೊಡಂಗಿಲ್ಲ ಅಂತಂದ್ರೆ ಹ್ಯಾಂಗ್ರಿ? ಹ್ಯಾಂಗ? ಅವಾಗೆಲ್ಲ ಎಷ್ಟು ಚಂದ ಪದ ಆಡ್ತಿದ್ರಿಲ್ಲ. ಹಾಂ, ತಲೆಗೆ ಸೆರಗ ಸುತ್ತಿಕೊಂಡು ವೀರಗಚ್ಚಿ ಹಾಕಿಕೊಂಡು ಮೆಲ್ಲ ಮೆಲ್ಲನೆ ಬರುತ್ತಿ ಹೇಳು ಭಾರತದ ಗರತಿ ಎತ್ತಿಕೊಂಡು ಒಬ್ಬ ರೈತ ಹೆಣ್ಣುಮಗಳ ಬಗ್ಗೆನೇ ಅವಾಗೆಲ್ಲ ಪದಗಳು ಬರೀತಿದ್ರು. ಈ ಡಾಕ್ಟರ್ನ ಹೆಂಡತಿಗೆ ಯಾರೇ ಪದ ಬರ್ದಾರ ಕೇಳಿರೇನು? ಹಾಂ, ಯಾರೇ ಡಾಕ್ಟರ್ನ ಹೆಂಡತಿದೆ ಅಂದ್ರೆ ಹಾಡ ಬರ್ದಾರೆ? ಇಂಜಿನಿಯರ್ನ ಹೆಂಡತಿದ ಯಾರೇ ಹಾಡ ಬರ್ದಾರ? ಬರ್ದಿಲ್ಲ. ರೈತ ಹೆಣ್ಮಗಳದೇ ಬರ್ದಾರ. ಐತಿಲ್ಲ? ಎಟ್ಟರ ಮಟ್ಟಿಗೆ ಆ ತಾಯಿನಿಂದ ಎಟ್ಟರ ಮಟ್ಟಿಗೆ ವರ್ಣನ ತಗೊಂಡು ಕೇಳಿದ್ರೆ ನಿಮ್ಮದು ಏನಾರ ಜೀವನದೊಳಗೆ ಒಂದು ಕೀರ್ತಿ ಬರಬೇಕಾಗಿತ್ತು, ನಿಮ್ಮದು ಏನಾರ ಮನೆತನದೊಳಗೆ ನಿಮ್ಮ ಹೆಸರು ಉಳಿಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಒಬ್ಬ ರೈತನಿಗೆ ಮದುವೆ ಮಾಡ್ಕೋರಿ, ನಿಮ್ಮ ಮನೆತನದಿಂದ ಹೆಸರು ಉಳಿತದ, ನಿಮ್ಮ ಮನೆತನದಿಂದ ಕೀರ್ತಿ ಉಳಿತದ. ಏತಿಲ್ಲ? ಹಂಗ ನಾವೆಲ್ಲ ಹಿಂಗೆ ಡಾಕ್ಟ್ರು ಕೊಡ್ಬೇಕು, ಇಂಜಿನಿಯರ್ ಕೊಡ್ಬೇಕಂತ ತಿಳ್ಕೊಂಡ್ರೆ ಈ ಹೆಣ್ಮಗಳು ಏನಂತಾಳ, ಯಾರಿಗೆ ಕೊಡ್ಬೇಕಂತಾಳ? ಕ್ವಾಟಿ ಮೇಲೆ ಇರ್ತಕ್ಕಂಥ ಕೊರವೆರವನು ಕೊಡ್ಬೇಕಂತಾಳ. ಯಾಕೆ ಕೊರವೆನ ಕೊಡ್ಬೇಕಂತಾಳ? ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಲೆ ಕಸಬರಿಗೆ ಕಳಿಸ್ತಾನ, ನನ್ನ ಮನೆ ಕಸಬರಿಗೆನೆ ಚಿಂತಿಲ್ಲ ತಿಳ್ಕೊಂಡು ಕಸಬರಿಗೆ ಆಸೆ ಹಾಕ್ಯಂದ ಮಗಳನ್ನ ಒಬ್ಬ ಕೊರವೆರವನು ಕೊಡ್ಬೇಕಂತಾಳತ್ತ. ಇದು ಸುಮ್ಮನೆ ದೃಷ್ಟಾಂತ. ಇದಕ್ಕೆ ದೃಷ್ಟಾಂತ ಏನು ಅಂತಕೊಂಡದ ಕೇಳಿದ್ರೆ, ಇದು ಎಲ್ಲರ ಏನ್ರಿ ಮದುವೆ ವಯಸ್ಸಿಗೆ ಬಂದು ಏನ್ರಿ ಒಂದು ಮದುವೆ ಮಾಡ್ಕೊಂಡಂದ ಗಂಡನ ಮನೆಗೆ ಹೋಗ್ತಕ್ಕಂಥ ಮಗಳು ಮಗಳಲ್ಲ. ಇಲ್ಲಿ ಮಗಳು ಯಾರು ಒತ್ತುಕೊಂಡದ ಕೇಳಿದ್ರೆ ನಮ್ಮ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ. ಕಲ್ಪನಾ ಇರಲಿ ಮಗ, ನಮ್ಮ ಒಳಗಿರ್ತಕ್ಕಂಥ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಏನ್ರಿ ಇವತ್ತು ನೀವು ಇಟ್ಟೆಲ್ಲ ಕುಂತೀರಿ ಎತ್ತಿಕೊಂಡಂದ್ರೂ ಆ ನಿಮ್ಮ ಶರೀರ ಇಲ್ಲಿ ಆದ ಹೊರತಾಗಿ ಮನಸ್ಸು ಇಲ್ಲಿಲ್ಲ. ಎಷ್ಟು ಫಾಸ್ಟ್ ಓಡ್ತದ್ರಿ ಅದು. ಸುಮ್ಮನೆ ಕಲ್ಪನೆ ಮಾಡಿ ನೀವು, ಎಷ್ಟು ವೇಗವಾಗಿ ಹೋಗದ ಜಗತ್ತಿನಾಗ. ಬಸ್ಸ, ಲಾರಿ, ಕಾರ, ಹೆಲಿಕಾಪ್ಟರ್, ವಿಮಾನಕ್ಕಿಂತಲೂ ಅತಿ ವೇಗವಾಗಿ ಜಗತ್ತಿನೊಳಗೆ ಯಾವುದಾದ್ರೂ ಹೋಗ್ಕದ ತಕೊಂಡಂದ್ರೆ ಅದು ಮನಸ್ಸು ಬಿಟ್ಟರೆ ಮತ್ತೊಂದು ಯಾವುದೂ ಇಲ್ಲ. ನೀವು ಒಂದು ಕ್ಷಣ ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚಿ ಬಾಂಬೆ ಅನ್ರಿ. ಏನ್ರಿ ಕಣ್ಣು ಮುಚ್ಚಿ ಬಾಂಬೆ ಅಂದ್ರಿ, ಒಂದು ಕ್ಷಣದಾಗ ನಿಮ್ಮ ಬಾಂಬೆ ಗೇಟಿನ ಇಂಡಿಯಾ ಗೇಟಿನ ಮುಂದೆ ನಿಂತಿರ್ತೀರಿ. ಇಲ್ಲೇ ಕುತ್ಕೊಂಡು ದಿಲ್ಲಿ ಅನ್ರಿ. ಮಾತು ದಿಲ್ಲಿ ಅಂದ್ರೆ ಇಲ್ಲೇ ನಮ್ಮ ದೇಶದಾಗ ಆಯ್ತು. ಏನ್ರಿ ಸುಮ್ಮನೆ ನಿಮಗೆ ಅಂತ ಕಲ್ಪನೆ ಹೇಳ್ತೀನಿ ನಿಮಗೆ. ನೀವು ಇಲ್ಲೇ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಅಮೇರಿಕಾ ಅಂದ ಕೂಡ ಅವರೆಲ್ಲ ಕಾಣ್ತಾರೆ ನೋಡಿ, ದೊಡ್ಡ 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 ಬಿಲ್ಡಿಂಗ. ಏನ್ರಿ ಒಯ್ದು ಅಮೇರಿಕ ಕೇಳಿಸ್ತಾ, ನೀವು ಲಂಡನ್ ಅಂದ್ರೆ ಲಂಡನ್ ಕೇಳಿಸ್ತಾ, ಪ್ಯಾರಿಸ್ ಅಂದ್ರೆ ಪ್ಯಾರಿಸ್ ಕೇಳಿಸ್ತಾ. ಎಷ್ಟು ಫಾಸ್ಟ್ ರೀ. ಎಲ್ಲರೂ ಕೇಳಿರೇನು ನೀವು? ಏ ಹೆಂಗ್ರಿ ಹೊಸೂರದವ್ರ ಮನಸ್ಸ, ಕರ್ಜಿಗೆವ್ರ ಮನಸ್ಸ ಒಂದಕ್ಕೊಂದು ಆಕ್ಸಿಡೆಂಟ್ ಆಗ್ಯಾವ ಅನ್ನೋದು ಎಲ್ಲರೂ ಕೇಳಿರೇನು?
ಎಲ್ಲಿ ಆಕ್ಸಿಡೆಂಟ್ ಆಗಿಲ್ಲ, ಅಟ್ಟು ಫಾಸ್ಟ್ ಹೋಗದ. ಅದಕ್ಕಾಗಿನೇ ಕವಿ ಹೇಳ್ತಾನೆ, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ ಕ್ವಾಟಿಯ ಮ್ಯಾಲಿರುವ ಕೊರವಾಗ. ಈ ಮನಸ್ಸು ಅನ್ನತಕ್ಕಂಥದ್ದನ್ನ ಯಾರಿಗೆ ಕೊಡ್ಬೇಕಂತಕೊಂಡು ಕೇಳಿದ್ರ, ಮನಸ್ಸ ಏನು ಕೆಟ್ಟದ್ದು ಕೊಡಬೇಕು, ಮನಸ್ಸು ನಿಂದ ಮಾಡೋದಕ್ಕೆಂದ ಕೊಡಬೇಕು, ಮನಸ್ಸು ಇನ್ನೊಬ್ರಿಗೆ ಟೀಕಾ ಮಾಡೋದಕ್ಕೆಂದ ಕೊಡಬೇಕು, ಮನಸ್ಸನ್ನು ಕಳತನ ಮಾಡೋದಕ್ಕೆಂದ ಕೊಡಬೇಕು, ಇನ್ನೊಬ್ರಿಗೆ ಮೋಸ ಮಾಡೋದಕ್ಕೆಂದ ಕೊಡಬೇಕು? ಇಲ್ಲ. ಯಾಕಂದ್ರೆ ಮಗಳನ್ನ ಹೆಂಗ ವಿಚಾರ ಮಾಡಿ ಅಂದ ಆ ಮನೆತನವನ್ನು ವಿಚಾರ ಮಾಡಿ ಹೆಂಗೆ ನೀವು ಕೊಡ್ತೀರೋ, ಈ ಮನಸ್ಸು ಕೊಡಬೇಕಾದ್ರೂ ಕೂಡ ವಿಚಾರ ಮಾಡಿ ಕೊಡಬೇಕು. ಇಲ್ಲಿ ಮಹಾದೇವಿ ಅಕ್ಕ ಈ ಮನಸ್ಸು ಅಂತಕ್ಕಂಥ ಮಗಳನ್ನ ಯಾರಿಗೆ ಕೊಟ್ಟಾಳ ಅಂತಕೊಂಡು ಕೇಳಿದ್ರೆ ಚನ್ನಮಲ್ಲಿಕಾರ್ಜುನಿಗೆಂದ ಕೊಟ್ಟಾಳ. ಏನ್ರಿ, ಚನ್ನಮಲ್ಲಿಕಾರ್ಜುನನಿಗೆಂದ ಕೊಟ್ಟಾಳ. ಆದ್ರ ಕೌಶಿಕ ಮಹಾರಾಜನ ಮನಸ್ಸ ಅಕ್ಕ ಮಹಾದೇವಿ ಕೊಟ್ಟಿದ್ದು ಚನ್ನಮಲ್ಲಿಕಾರ್ಜುನನಿಗೆ. ಆದ್ರೆ ಇವ ಕೌಶಿಕ ಮಹಾರಾಜ ಕೊಟ್ಟಿದ್ದು ಮನಸ್ಸ ಕಾಮಕ್ಕಾಗಿ ಅಂದ ಕೊಟ್ಟ. ಯಾವಾಗ ಅವಳನ್ನ ನೋಡ್ಲಿ ಏನ್ರಿ, ಹೊತ್ತು ಹೊಂಟ್ರೆ ಸಾಕು, ತನ್ನ ತನ್ನ ಮನೆಯಿಂದ ತನ್ನ ರೂಮಿನಿಂದ ನೇರವಾಗಿ ಅಂದ ಮಹಾದೇವಿ ಅಕ್ಕನ ಮನೆಗೆ ಬರಬೇಕು, ಅವಳ ಅಂದ ಚಂದವನ್ನು ನೋಡಬೇಕು, ಮನುಷ್ಯನೊಳಗೆ ಮರುಗಬೇಕು, ಮತ್ತೆ ಅಂದ ಹೋಗಬೇಕು. ಇವ ಎಷ್ಟು ಸರಿ ಬರ್ತಾನ ಅಷ್ಟು ಸರಿ ಪೂಜೆಗೆ ಕೂತಿದ್ಲು. ಏನ್ರಿ ಕಲ್ಪನೆ ಇರ್ಲಿ ನಿಮ್ಗೆ. ಇವ ಎಟ್ಟು ನೋಡ್ಬೇಕಂತಕೊಂಡು ಹಂಬಲಿಟ್ಟುಕೊಂಡು ಎಷ್ಟು ಸರಿ ಅಂದ ಆಕಿನ ಹತ್ರ ಬರ್ತಾನೋ ಅಷ್ಟು ಸರಿನೂ ಕೂಡ ಆಕಿ ಪೂಜೆಗೆ ಕುಂತಿದ್ಲು. ತಾಳುದಾಗಲಿಲ್ಲ ಕೌಶಿಕ ಮಹಾರಾಜನಿಗೆ. ಅಲ್ಲ, ತನ್ನಟ್ಟಕ್ಕಂದ ತಾ ವಿಚಾರ ಮಾಡಕತ್ತ, ಇಂಥ ರೂಪತಿಯಾಗಿರ್ತಕ್ಕಂಥ ಇಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಅರಮನೆ ಒಳಗೆ ಇಟ್ಟುಕೊಂಡನು ಕೂಡ ಅವಳಿಗೆ ನನ್ನ ಮುಟ್ಟುವ ಅಧಿಕಾರ ಇಲ್ಲ ತಿಳ್ಕೊಂಡಂದ್ರ ನೋಡಿರ್ತಕ್ಕಂಥ ಜನ ನನ್ನನ್ನು ಶಂಡ ತಿಳ್ಕೊತಾರ ಅಂತ ನಾವು ಕೌಶಿಕ ಮಹಾರಾಜ ಅಂತಾನೆ. ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣ, ಇಟ್ಟು ರೂಪವತಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಅರಮನೆ ಒಳಗೆ ಇಟ್ಕೊಂಡು ಅವಳನ್ನು ಮುಟ್ಟೋರಂಗಿಲ್ಲ ತಿಳ್ಕೊಂಡಂದ್ರ ಬಹುಶಃ ಅಂದ್ರೆ ರಾಜನ ಮೇಲಿಂದ ಸಂಶಯ ಪಡ್ತಕ್ಕಂಥ ಜನ ಇರ್ತಾರೆ, ಅದೆಲ್ಲ ನನ್ನಿಂದ ತಾಳುದಾಗಂಗಿಲ್ಲ ಏನ್ರಿ ಮನಸ್ಸೊಳಗೆ ವಿಚಾರ ಮಾಡ್ತಾನೆ. ಅದು ಏನ್ಯಾಕಾಗಬಲ್ದ ತಿಳ್ಕೊಂಡು ಪಾಪ ಒಂದು ದಿವಸ ತಾಯಿ ತನ್ನ ಪೂಜೆ ಸಾಮಗ್ರಿಗಳನ್ನು ಹಿಂಗೆ ಜೋಡ್ಸಕತ್ತಾಳೆ. ಹಿಂಗೆ ಬಗ್ಗಿ ನಿಂತು ಆ ಕಡೆ ಮುಖ ಮಾಡಿ ತನ್ನ ಪೂಜೆ ಕುಂದಿರ್ಬೇಕಲ್ಲ, ತನ್ನ ಪೂಜೆ ಮಾಡ್ಕೋಬೇಕಲ್ಲ, ಆ ಪೂಜೆ ಸಾಮಗ್ರಿಗಳನ್ನು ಜೋಡಿಸುವಳಿಕತ್ತಾಳೆ. ಯಾವಾಗಿಂದ ಕೌಶಿಕ ಮಹಾರಾಜ ಸಾವಕಾಶಂದ ಹೆಂಗ ಬೆಕ್ಕುಗಳ ಹೆಜ್ಜೆ ಇಡ್ತಾವಲ್ಲ ಹಂಗ ಹಿಂಗ ಹಿಂಗೆ ಯಾರಿಗೂ ಕೂಡ ಗೊತ್ತಾಗಲಾರ್ದಂಗ ಸಾವಕಾಶ ಹೆಜ್ಜೆ ಇಟ್ಟು ಗೊತ್ತಂದ ಮಾದೇವಿ ಅಕ್ಕನಿಂದ ಬಂದ. ತನ್ನಟ್ಟಿಗೆ ತಾನಂದ ಲಿಂಗ ಪೂಜೆ ಅಂದ್ರೆ ಸೇವಾ ಮಾಡ್ಕೊಳಕತ್ತಾಳೆ. ಯಾವಾಗ ತನ್ನಟ್ಟಿಗೆಂದ ತಾನಂದ ಪತ್ರಿ ಹೂವ ಹಿಂಗೆಲ್ಲ ಈಗ ತಾನೇ ನೋಡಿದ್ರಲ್ಲ ನೀವು ಪೂಜೆ ಮಾಡ್ಕೊಳಗ, ಹಂಗ ಪೂಜೆದೆಲ್ಲ ವ್ಯವಸ್ಥೆ ಅಂತಕ್ಕಂಥ ಮಾಡ್ಕೊಳ್ಳಿಕತ್ಯಾಳ. ಹಿಂಗ ಮಾಡ್ಕೊಳತಕ್ಕಂಥ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಹಿಂದೆ ಬಂದ, ಬೆನ್ನು ಹಿಂದೆ ಬಂದ. ತಾಯಿ ತನ್ನಟ್ಟಿಗೆ ತಾನಂದ ಮನಸ್ಸಿನೊಳಗಂದ ಚನ್ನಮಲ್ಲಿಕಾರ್ಜುನ ಏನ್ರಿ ಚನ್ನಮಲ್ಲಿಕಾರ್ಜುನ ಹತ್ತಿಕೊಂಡ ಧ್ಯಾನ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಅವಳ ಬೆನ್ನು ಹಿಂದೆ ಬಂದಂದ ಹಿಂಗ್ ಒಂದು ಈಟಂದ ಆ ಅವಳ ಸೀರೆ ಸೆರಗನ್ ತಗೊಂಡು ಹಿಡಿದು ಜೊಗ್ಗೆ ಬಿಟ್ಟ.
ಯಾವಾಗಿಂದ ಕೌಶಿಕ ಮಹಾರಾಜ ಅವಳ ಸೀರೆ ಸೆರಗನ್ ತೆಗೆದು ಹಿಡಿದು ಹೋಗದ. ಒಮ್ಮೆ ಗಾಬರಿಯಾಗಂದ ಮಹಾದೇವಿ ಅಕ್ಕನ ಹಿಂದಕ್ಕೆ ತಿರುಗಂದ ನೋಡಿಬಿಟ್ಲು. ಅಯ್ಯೋ, ಪಾಪಿ ಆಗಿರ್ತಕ್ಕಂಥ ಭವ್ಯ ಆಗಿರ್ತಕ್ಕಂಥ ಕೌಶಿಕ ನನ್ನ ಸೀರೆ ಸೆರಗನ್ನು ತೆಗೆದು ಮುಟ್ಟಿ ಬಿಟ್ಟಲ್ಲ ತಿಕ್ಕೊಂಡೊಂದು ಜೋರಾಗಿ ಚೀರ್ತಾಳ ಮಹಾದೇವಿ ಅಕ್ಕ. ಯಾವಾಗಿಂದ ಜೋರಾಗಿ ಚೀರಿ ಮಹಾದೇವಿ ಅಕ್ಕ ಹಿಂದಕ್ಕೆ ತಿರುಗಿಂದ ನೋಡಂದ ಹೇಳ್ತಾಳೆ, ಕೌಶಿಕ, ನನ್ನ ಸೀರೆ ನೀನು ಮುಟ್ಟಬಾರ್ದಾಗಿತ್ತು, ತಪ್ಪು ಮಾಡಿಬಿಟ್ಟಿ. ಈ ಕಾಯ ನಿನ್ನಿಂದ ಮುಟ್ಟಿಸ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಕಾಯ ಅಲ್ಲ ಇದು. ಕಾಯ ಇದಕ್ಕೆ ಎದಕ್ಕಂದ ಅರ್ಪಣೆ ಆಗ್ಯದ ಅಂತಕೊಂಡ ಕೇಳಿದ್ರೆ, ಈ ಕಾಯ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತ ಆಗಿರ್ತಕ್ಕಂಥ ಈ ಕಾಯವನ್ನು ನೀನು ಮುಟ್ಟಬಾರ್ದಾಗಿತ್ತು. ತಪ್ಪು ಮಾಡ್ದಿ, ತಪ್ಪು ಮಾಡ್ದಿ ರಾಜ, ನೀನು ತಪ್ಪು ಮಾಡ್ದಿ ಎತ್ತಿಕೊಂಡದು. ಯಾವಾಗ ನಿನ್ನಂಥ ಭವಿ, ನಿನ್ನಂಥ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ನನ್ನ ಮೈ ಮೇಲೆ ಇರಬಾರ್ದು ತಿಕ್ಕೊಂಡನು. ಯಾವಾಗಿಂದ ಕೌಶಿಕ ಮಹಾರಾಜನ ಎದುರಿಗೆ ತಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಸಿ ಯಾವಾಗಿಂದ ಕೌಶಿಕ ಮಹಾರಾಜನ ಮುಖದ ಮೇಲೆ ಹೋಗಲು ತಲೆ ಮೇಗಿಂದ ತುರ್ಬ ಕಟ್ಟಿದ್ಲು. ಒಂದು ಕ್ಷಣ ಅಂತಕ್ಕಂಥದ್ದು ಕಟ್ಟಿರ್ತಕ್ಕಂಥ ತುರಬವನ್ನ ಹಿಂಗ ಮಾದೇವಿ ಅಕ್ಕ ಹಿಂಗೆ ತಲೆ ಜಾಡಿಸ್ಬಿಟ್ರೆ ಇಡೀ ಅವಳ ತಲೆ ಮೇಲೆ ಇರ್ತಕ್ಕಂಥ ಕೂದಲುಗಳೆಲ್ಲ ಮಾದೇವಿ ಅಕ್ಕನ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು. ಏನ್ರಿ, ಕಟ್ಟಿರ್ತಕ್ಕಂಥ ತುರುಬ ಹಿಂಗ ಒಂದು ಸರಿ ಅಂದ ತಲೆ ಜಾಡ್ಸರ ಸಾಕು, ಆ ಅವಳ ತಲೆ ಮೇಲೆ ಇರ್ತಕ್ಕಂಥ ಕೇಶ ರಾಶಿಗಳೆಲ್ಲ ಅಕ್ಕ ಮಾದೇವ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು. ಮಾದೇವಿ ಅಕ್ಕಂದ ದಿಗಂಬರಿಯಾಗಿಂದ ಓಡಕತ್ಬಿಟ್ಲು. ಯಾವಾಗಿಂದ ಮುಂದೆ ಮುಂದೆ ಮಹಾದೇವಿ ಓಡ್ತಾಳೆ, ಹಿಂದಿಂದ ಯಾರು ಓಡ್ತಾರೆ? ಆ ಊರು ಮೊದಲಿಂದ ಉಡುಗಣಿ ತೀತನ್ರಿ. ಆ ಊರ ಹೆಸರೇನಿತ್ತು? ಮೊದಲಿಂದ ಉಡುಗಣಿ ಇತ್ತು. ಯಾವಾಗ ಇವ ಕೌಶಿಕ ಮಹಾರಾಜ ಮುಂದೆ ಮಾದೇವಿ ಅಕ್ಕ ದಿಗಂಬರಿಯಾಗಿ ತನ್ನ ಶರೀರಕ್ಕಿಂದ ಕೇಸರಾಶಿಗಳನ್ನು ಮುಚ್ಚಿಕೊಂಡು ಮುಂದೆಂದ ಮಹಾದೇವಿ ಓಡಕತ್ತಾಳೆ, ಹಿನ್ನೆಲೆ ಸೀರೆ ಹಿಡ್ಕೊಂಡು ಕೌಶಿಕ ಮಹಾರಾಜಂದ ಓಡಕತ್ಯಾನ. ಮಹಾದೇವಿ ಉಡು ತಡಿ, ಏನನ್ನ ಸೀರೆ ಉಡು ತಡಿ, ಹಂಗೆ ಹೋಗ್ಬೇಡ, ನೀನು ದಿಗಂಬರಿಯಾಗಿಂದ ಹೋಗ್ಬೇಡ, ಉಡು ತಡಿ ಉಡು ತಡಿ ಎತ್ತುಕೊಂಡು ನಾವು ಏನು ಕರೆದ ಅವತ್ತಿನಿಂದ ಆ ಊರಿಗಿಂದ ಉಡು ತಡಿ ಎತ್ತಿಕೊಂಡು ಹೆಸರು ಬತ್ತು. ಹಿಂದೆ ಬೆನ್ನತ್ತಾನೆ ಕೌಶಿಕ ಮಹಾರಾಜ. ಮುನ್ನೆಲೆಂದ ತಾಯಿ ಮಹಾದೇವಿ ಅಂದ ಅಂಜಿ ಏನ್ರಿ ಹಿಂಗ ಹಿಂಗ ನೀರಾಗಿ ಭಯಪಟ್ಟು ಒಂದು ಸವನಂದ ಓಡಕತ್ತಾಳೆ ಓಡಕತ್ತಾಳೆ. ಓಡಿ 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 ಹೊರಗಿಂದ ಅರಮನೆ ಹೊರಗಿಂದ ಬರೋದ್ರೊಳಗ ತಾಯಿ ತಂದೆ ಎದುರಿಗೆ ಬಂದಾರ. ಹೆಂಗಾಗ್ಲಿಕ್ಕಿಲ್ರಿ ತಾಯಿ ತಂದೆಗೆ? ಒಬ್ಬ ವಯಸ್ಸಿಗೆ ಬಂದಿರತಕ್ಕಂಥ ಮಗಳು, 18 ವಯಸ್ಸಿನ ತರುಣಿ, ಅದು ಎಲ್ಲರಂದ ಕರಗ ಕುಂಟ ಕುಡ್ಡ ಅಲ್ಲ ಏನ್ರಿ. ಆ ನಾಡಿನೊಳಗನೆ ಅವತ್ತಿನ ದಿನಮಾನದೊಳಗ ಅವಳಂತ ಸೌಂದರ್ಯವತಿನೇ ಯಾರು ಇದ್ದಿದ್ದಿಲ್ಲ. ಅಂತ ರೂಪವತಿ ಆಗಿರ್ತಕ್ಕಂಥ ಹೆಣ್ಣ ದಿಗಂಬರಿ ಓಡಕತ್ರ ಯಾವ ತಂದೆ ತಾಯಿ ತಾನೆ ಖುಷಿ ಆಕ್ಕದ. ಹೋಗಿ ತಾಯಿ ತನ್ನ ಸೀರೆ ಸೆರಗನ್ನತಕ್ಕಂಥದನ್ನ ಮಾದೇವಿ ಬೆನ್ ಮೇಲೆ ಹಾಕೊಂಡು ಮಗಳನ್ನಂದ ಅಪ್ಕೊಂಡು ನಿಂತಾಳ.
ಮಗಳು ಚಿಂತೆ ಮಾಡ್ತಾ ಮಾಡ್ತಾ ತಂದೆ ತಾಯಿನೂ ಕೂಡ ಸ್ವರ್ಗಂದ ಹೋಗಿದ್ರು. ನನ್ನ ಮಗಳ ಅರಮನೆ ಒಳಗೆ ಹೆಂಗದಳ ಏನು, ರಾಜ ಏನು ಚಿತ್ರಹಿಂಸೆ ಕೊಡಕತ್ತನೇನು, ರಾಜ ನಮಗನ್ನ ಕೊಟ್ಟಂಗ ನನ್ನ ಮಗಳಿಗೂ ಕೂಡ ಕಷ್ಟಗಳನ್ನು ಕೊಡಕತ್ತನೇನೋ ತಂದು ತಂದೆ ತಾಯಿ ಚಿಂತೆ ಮಾಡ್ತಾ ಮಾಡ್ತಾ ಅವರು ಕೂಡ ಸ್ವರ್ಗೆ ಸಣ್ಣಾಗಿ ಹೋಗ್ಯಾರೆ. ಯಾವಾಗ ನಮ್ಮ ಮಾದೇವಿ ಅಕ್ಕ ಹಿಂಗೆ ಬಂದಂದ ತಾಯಿ ಕೊಳ್ಳಿಗಂದ ಬಿದ್ಲು, ಮಗಳಿಗೆ ಹಿಂಗೆ ಬೆನ್ನ ಮೇಗಂದ ಸೀರೆ ಸೆರಗಂತ ತೆಗೆದು ಹಾಕಿ, ಮಗಳ ಯಾವ ರಾಜ್ಯ ಬೇಡ, ಯಾವುದನ್ನು ಕೂಡ ನಿನಗೆ ಬೇಡ, ನಡಿ ನಮ್ಮ ಮನೆಗೆಂದ ಹೋಗುನು ಬಾ. ಏನು ಕೊಲೆ ಮಾಡಿದ ರಾಜ ನಮ್ಮ ಮೂರು ಮಂದಿನ ಕೊಲೆ ಮಾಡಲೆಕ್ಕ, ಆದ್ರಿಂದ ನೀ ಇಲ್ಲಿರುವುದು ಬೇಡ ಬಾ ತಿಕ್ಕೊಂಡಂದಾಗ ಅವ್ವ ಅಂದ್ಲು ಮಗಳು ಮಹಾದೇವಿ. ಅವ್ವ ಅಂತಾಳ, ಏನು ಮಗಳ ಅಂತಾಳ, ನಾನು ಮನೆಗೂ ಬರಂಗಿಲ್ಲ, ಕೌಶಿಕ ಮಹಾರಾಜನಿಗೆಂದ ಏನು ಅನ್ನಕ್ಕೆ ಹೋಗ್ಬೇಡ. ಯಾಕಂದ್ರ ಒಂದು ಗಾದಿ ಮಾತು ಹೇಳ್ತಲ್ಲ, ರೋಗಿ ಬಯಸಿದ್ದು ಹಾಲುವನ್ನು ಏನ್ರಿ ವೈದ್ಯ ಹೇಳಿದ್ದು ಹಾಲು ಅನ್ನ ಅಂದಂಗ ಇವತ್ತ ನನ್ನ ಮನಸ್ಸಿನಾಗ ಇದ್ದಿದ್ದಂದ ಇಚ್ಛ ಈಡೇರ್ಸಕ್ಕಂದ ಕಾರಣ ಯಾರು ಒತ್ತಿಕೊಂಡು ಕೇಳಿದ್ರ ಕೌಶಿಕ ಮಹಾರಾಜ. ಒಂದು ವೇಳೆ ಅವನನ್ನು ಸೀರೆ ಸೆರಗನ್ ತಗದ ಮುಟ್ಟದೇ ಇದ್ರೆ, ನಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಚ ನಾನು ಮುಖದ ಮ್ಯಾಗಿಂದ ಬಗೆದೇ ಇದ್ರೆ, ನನಗಂದ ಏನ್ರಿ ತಿರುಗಿ ನಿನ್ನ ಮನೆಗೆಂದ ಬಂದು ನನ್ನ ಆಸೆ ಅಂತಕ್ಕಂಥ ಇಡ ನನ್ನವ, ನನ್ನ ಮನಸ್ಸಿನೊಳಗಿಂದ ಬಯಕೆ ಏನಿದೆ, ನಾನು ಕಲ್ಯಾಣಕ್ಕೆಂದ ಹೋಗಬೇಕು, ಶರಣರನ್ನು ನೋಡಬೇಕು, ಎಲ್ಲ ಶರಣರ ಒಡನಾಡದೊಳಗೆ ಇರಬೇಕು, ಅನುಭವ ಮಂಟಪದೊಳಗೆ ನಾನು ಕೂಡಬೇಕು, ಆ ಶರಣರ ಜೊತೆಯೊಳಗೆ ನಾನು ಇರಬೇಕು ನನ್ನವ. ಇದು ಕಲ್ಯಾಣಕ್ಕೆಂದ ಹೋಗಕ ಅನು ಯಾರು ಮಾಡಿಕೊಟ್ಟಾರಂದ್ರೆ ಕೌಶಿಕ ಮಹಾರಾಜನೇ ಮಾಡಿಕೊಟ್ಟಂತಾಯಿ. ಏನ್ರಿ ಒಂದು ವೇಳೆ ಅವ ಸೀರೆ ಸೆರಗಂತ ತೆಗೆದ ಮುಟ್ಟದೇ ಇದ್ರೆ ನನಗೆ ವೈರಾಗ್ಯ ಬರ್ತಿದ್ದಿಲ್ಲ. ನನ್ನ ಮತ್ತೆ ನಿನ್ನ ಹತ್ರ ತಂದೆ ತಾಯಿ ಹತ್ರನೇ ಇರಬೇಕು, ಬೇಡ ನನ್ನ ಆಸೆ ಅಂತಕ್ಕಂಥ ಈಡಿಸ್ಕೊಳ್ಳಕ್ಕೆ ನಾನು ಕಲ್ಯಾಣಕ್ಕೆ ಹೋಗ್ತೀನವ, ನಾನು ಕಲ್ಯಾಣಕ್ಕೆ ಅಂತ ಹೋಗ್ತೀನಿ ಎತ್ತಿಕೊಂಡ ತಾಯಿ ಮಹಾದೇವಿ ಅಕ್ಕ ದಿಗಂಬರಿಯಾಗಿ ಅಂತ ತಯಾರಾಗಿ ನಿಂತಲು. ತಂದೆ ತಾಯಿ ಮಗಳ ಸ್ಥಿತಿ ಅಂತಕ್ಕಂಥ ಕಂಡು ಕಣ್ಣೀರು ಹಾಕ್ಲಿಕ್ಕತ್ತಾರೆ. ನನ್ನ ಮಗಳಿಗೆ ಅಂದ ಎಂಥ ಸ್ಥಿತಿ ಬಂದ್ಬಿಡ್ತಲ್ಲ, ಸುಖದ ಸುಪ್ಪತ್ತಿಗೆ ಒಳಗೆ ಇರ್ತಕ್ಕಂಥ ನನ್ನ ಮಗಳು, ಆನಂದದೊಳಗೆ ಗುರುವಿನ ಸೇವಾ ಮಾಡ್ಕೋತಂದ ಇರ್ತಕ್ಕಂಥ ನನ್ನ ಮಗಳು, ಮುದ್ದಾಗಿ ಅಂದ ಸಣ್ಣ ಗಿಳಿ ಓಡಾಡ್ದಂಗ ನನ್ನ ಮನೆ ಒಳಗಿಂದ ಓಡಾಡ್ತಾ ಇರ್ತಕ್ಕಂಥ ನನ್ನ ಮಗಳು, ನನ್ನ ಮಗಳಿಗೆ ಅಂದ ಎಂಥ ಸ್ಥಿತಿ ಬಂತಲ್ಲ ತಿಕ್ಕೊಂಡೊಂದು ತಂದೆ ತಾಯಿ ಅಂದ ಕಣ್ಣೀರು ಹಾಕ್ತಾರೆ. ಮಗಳ ನಿನಗೆ ಈಗೆಂದ 18 ವರ್ಷ, ಎಲ್ಲಿ ಕಲ್ಯಾಣ, ಎಲ್ಲಿ ಉಡ್ತಾಡೆ, ನಿನ್ನ ಕಲ್ಯಾಣ ನೋಡಿಲ್ಲ, ಹೆಂಗೆ ಹೋಗ್ತಿದೀವ, ಬೇಡ ಎಲ್ಲಿ ಉಣ್ತಿದಿ, ಎಲ್ಲಿ ನೀರು ಕುಡಿತಿದಿ, ಹೆಂಗೆ ಬದುಕ್ತಿದಿ? ಯಾವಾಗಂದ ಮಹಾದೇವಿ ಅಕ್ಕ ನಗಲಿಕ್ಕತ್ಲು, ಮಹಾದೇವಿ ಅಕ್ಕ ನಗಲಿಕ್ಕತ್ಲು. ತಾಯಿ ಕೇಳ್ತಾಳ, ಮಗಳ ಎಲ್ಲಿ ಉಣ್ತಿದಿ, ಎಲ್ಲಿ ನೀರು ಕುಡಿತಿ, ಎಲ್ಲಿ ಇರ್ತಿದಿ, ಒಂಟಿ ಆಗ್ಯದ ನೀನು ಹೆಂಗೆ ಹೋಗ್ತಿದಿ? ಮಹಾದೇವಿ ಅಕ್ಕ ನಕ್ಕೊಂತೊಂದು ಮಾತು ಹೇಳ್ತಾಳವ್ವ, ನಾ ಒಂಟಿ ಅತ್ತ, ನಿನಗೆ ಯಾರು ಹೇಳ್ಯಾರ, ನಾನು ಒಂಟಿ ಅಲ್ಲ. ನೋಡ್ರಿ ಆಕಿ ಅವತ್ತಿನ ದಿನಮಾನದೊಳಗೆ ಅಟ್ಟು ಚಿಕ್ಕ ವಯಸ್ಸರೊಳಗೆ ಒಂದು ವಚನವನ್ನು ಬರೀತಾಳೆ. ತಾಯಿ ಕೇಳ್ದಲ್ಲ ಎಲ್ಲಿ ಉಣ್ತಿದೆ, ಎಲ್ಲಿ ನೀರು ಕುಡಿತೈತೆ ತಿಳ್ಕೊಂಡು ಕೇಳಿದ್ರೆ ಮಹಾದೇವಿ ಅಕ್ಕ ಅಂತ ಹೇಳ್ತಾಳವ್ವ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನ ಮಲ್ಲಿಕಾರ್ಜುನ ನೀ ನಿನಗುಂಟು. ನೋಡ್ರಿ ಎಷ್ಟು ವೈರಾಗ್ಯಕ್ಕೆ ಏನಂತಾಳ ಮಾದೇವಿ ಅಕ್ಕ, ಅವ್ವ ಹಸಿವೈತಂದ್ರೆ ಏನು ಮಾಡ್ತೈತೆ ಕೇಳ್ತಲ್ಲ, ಮನೆ ಮನೆಯಿಂದ ಭಿಕ್ಷಾ ಬೇಡ್ತೀನಿ, ಭಿಕ್ಷೆ ಬೇಡದ ಊಟ ಮಾಡ್ತೀನಿ. ನೀರಡಿಕೆ ಆಯ್ತಂದ್ರ ಊರಿತ್ತವ್ರಿಂದ ಕೆರೆ ಹಳ್ಳ ಬಾವಿಗಳಿಂದ ಇದ್ದೇ ಇರ್ತವೆ. ಆ ಎಲ್ಲರ ಹಳ್ಳ ಕೆರೆ ಒಳಗಿಂದ ನಾನು ನೀರು ಕುಡಿತೀನವ. ಮತ್ತೆ ಎಲ್ಲಿ ಮಲ್ಕೋತೆ ತಗೊಂಡು ಕೇಳಿದಾಗ ಊರಿತ್ತವ್ರಿಂದ ಹಾಳ ದೇವಸ್ಥಾನಗಳು ಇದ್ದೇ ಇರ್ತಾವ ಅಂತ ಗುಡಿ ಒಳಗಿಂದ ಮಕ್ಕೋತೀನಿ. ಮತ್ತೆ ನಿನ್ನ ಜೊತೆ ಒಳಗೆ ಯಾರು ಮಗಳ? ಒಂಟಿ ಆಗಂದ ಹೆಂಗೆ ಹೋಗ್ಕಿದಿ? ಅವ್ವ ನಾ ಒಂಟಿ ಅಲ್ಲ, ನನ್ನ ಜೊತೆ ಒಳಗಿಂದ ಯಾರದಾರ ತಗೊಂಡು ಕೇಳಿದ್ರ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನೇ ನನ್ನ ಜೊತೆ ಒಳಗಿಂದ ಇದ್ದಾಗ ಬೇರೆ ಪುರುಷರ ಹಂಗೆ ನನಗ್ಯಾಕ ಅಂತ ತಗೊಂಡಂತ. ನೋಡ್ರಿ, ಎಷ್ಟು ವೈರಾಗ್ಯ ನಮ್ದಿಂದ ಯಾರದಿಂದ ತಾಳೋದಕ್ಕಾದ್ರೆ. ನಾವು ಸನ್ಯಾಸಿಗಳು ನಮ್ಮ ಬಗಲಾಗಿಂದ ಜೋಳಿಗೆನೇ ಕೊಟ್ಟಿರ್ತಾರೆ, ಖರೆ ಬೇಡ್ಕೊಳಕ್ಕೆ ನಾಚ್ಕೊಳಕತ್ತೀವಿ. ಏನ್ರಿ ನಮ್ಮ ಪಟ್ಟಾಧಿಕಾರದಾಗ ಏನು ಕೊಡ್ತಾರಂದ್ರೆ ನಮಗೇನು ರೊಕ್ಕ ಬಂಗಾರ ಏನು ಕೊಡಂಗಿಲ್ಲ. ಬಗಲಾಗ ಒಂದು ಜೋಳಿಗೆ, ಕೈಯಾಗ ಒಂದು ಬೆತ್ತ, ಕಾಲೊಳಗೆ ಒಂದು ಕಡಾವಿಗೆ, ಇದನ್ನ ಬಿಟ್ಟರೆ ಏನು ಕೊಡಂಗಿಲ್ಲ. ಜೋಳಿಗೆ ಯಾಕೆ ಕೊಟ್ಟಿರ್ತಾರಂತಂದ್ರೆ ನೀನು ತಿರ್ಕೊಂಡು ತರಬೇಕು, ಬಂದ ಭಕ್ತರಿಗೆ ಏನ್ರಿ ಕರ್ಕೊಂಡು ಊಟ ಮಾಡ್ಬೇಕು. ಇದು ನಮ್ಮ ಜೋಳಿಗೆ. ನಾವು ಸ್ವಾಮಿಗಳೇ ನಾಚ್ಕೊಳಕತ್ತೀವಿ ಈಗ. ಭಿಕ್ಷಾ ಬೇಡಕ್ಕೆಂದ್ರೆ ನಾವು ನಾಚಲಕತ್ತೀವಿ, ಭಿಕ್ಷಾ ಬೇಡಕ್ಕೆಂದ ಹೋಗ್ಲಿಕ್ಕೆಂದ ಒಲ್ಲೆ ಅನಿಸ್ತದೆ. ಆದ್ರೆ ಅವತ್ತಿನ ದಿನಮಾನದೊಳಗ ಏನ್ರಿ ಒಂದು ಒಳ್ಳೆ ಮನೆತನದೊಳಗಿಂದ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಏನ್ರಿ ನಿರ್ಮಲ ಶೆಟ್ಟಿಗೆ ಉಣ್ಣಕ್ಕೆನ ಕಮ್ಮಿ ಇಲ್ಲ, ಉಡಾಕೆಂದ ಕಮ್ಮಿ ಇಲ್ಲ, ಯಾವ ಸಂಪತ್ತಿಗೆ ಕೂಡ ಕಮ್ಮಿ ಇದ್ದಿದ್ದಿಲ್ಲ. ಏನ್ರಿ ಇದ್ದಟ್ರೊಳಗಿಂದ ಜೀವನ ಅಂತಕ್ಕಂಥ ಸಾಗಿಸ್ತಕ್ಕಂಥ ನಿರ್ಮಲ ಶೆಟ್ಟಿ ಮಗಳು ಅವತ್ತಿನ ದಿನಮಾನದಾಗ ಏನಂತಾಳವ್ವ, ಹಸಿವಾಯ್ತು ಅಂದ್ರೆ ಭಿಕ್ಷಾ ಬಿಡ್ತೀನವ್ವ, ಹಸಿವಾಯ್ತು ಅಂದ್ರೆ ಭಿಕ್ಷಾ ಬೇಡ್ತೀನಿ, ನೀರಡಿಕೆ ಆಯ್ತು ಅಂತ ಕೆರೆ ಹಳ್ಳ ಬಾವಿ ಒಳಗಿಂದ ನೀರು ಕುಡಿತೀನಿ, ಎಲ್ಲರ ಹಾಳು ಗುಡಿಗಿಂದ ಮಕ್ಕೋತೀನಿ, ಆದ್ರೆ ನನ್ನ ಜೊತೆಯೊಳಗಿಂದ ಯಾರಾದ್ರೂ ಹೇಳು, ಇದೆಲ್ಲ ಒದಗಿಸಿಕೊಡಕ ಸಾಕ್ಷಾತ್ ನನ್ನ ಗಂಡ ಚನ್ನಮಲ್ಲಿಕಾರ್ಜುನನೇ ಇದ್ದಾಗ ಇನ್ನೊಬ್ಬರ ಹಂಗೆ ನನಗೆ ಯಾಕ ಅಂತ. ಅವ್ವ ನಾನು ನಡಿತೀನಿ ಈಗ, ನಾನು ಕಲ್ಯಾಣಕ್ಕೆಂದ ಹೋಗಬೇಕು, ನಾನು ಶರಣರನ್ನು ನೋಡಬೇಕು. ಎಷ್ಟು ದಿವಸ ನಡಿಬೇಕ್ರಿ ಅವತ್ತಿನ ದಿನ ಅಂದಾಗ? ಅವಾಗೇನು ರೋಡ್ ಇಲ್ಲ ಏನ್ರಿ, ಬಸ್ಗಳಿಲ್ಲ, ಕಾರುಗಳಿಲ್ಲ. ಈಗೇನಿಲ್ಲ, ಈಗ ಕಾಶಿಗೆ ಹೋಗೋದತ್ತಂದ್ರೆ ಅರ್ಧ ಗಂಟೆದ ಕಾಶಿಗೆ ಹೋಗಿರ್ತೀರಿ. ಈಗೆಲ್ಲ ಫ್ಲೈಟ್ಗಳು ಬಂದಾವ ಏನ್ರಿ, ಹೆಲಿಕಾಪ್ಟರ್ ಬಂದಾವ, ಏನೆಲ್ಲ ಭಾರಿ ಭಾರಿ ವಾಹನಗಳಿಂದ ಬಂದಾವ ಈಗ. ಆದ್ರೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ಏನೂ ಇಲ್ಲ. ಕಾಲ್ನಡಿಗೆ ಒಳಗ, ಗುಡ್ಡ ಗವಾರದೊಳಗ ಏನ್ರಿ ಕಲ್ಲ ಮುಳ್ಳ ಇವು ಎಲ್ಲದ್ರಿಗೂ ಕೂಡ ನಡ್ಕೊಂತಿಂದ ಹೋಗಬೇಕು. ಕಲ್ಯಾಣ ಯಾಕಡೆ ಬರ್ತದೆ ಅನ್ನೋದು ಮಾದೇವಿ ಅಕ್ಕಗೆ ಅಂದ ಗೊತ್ತಿಲ್ಲ. ಆದ್ರೂ ಕೂಡ ತಂದೆ ತಾಯಿಗೆ ಅಂದ ಹೇಳಿ, ಅವ್ವ ನಾನು ನಡಿತೀನವ್ವ, ನಾನು ಶರಣರು ನೋಡ್ಬೇಕು, ನಾನು ಚನ್ನಮಲ್ಲಿಕಾರ್ಜುನ ನನ್ನ ಕೈಯಾಗ ನನ್ನ ಜೊತೆಯೊಳಗಿಂದ ಅದಾನೆ, ನಾನು ಹೋಗಬೇಕು, ನಾನು ಹೋಗ್ಬೇಕಂತಕೊಂಡಂದು ಯಾವಾಗ ಆ ಮಾದೇವಿ ಅಕ್ಕ ನಡೆದೇ ಬಿಟ್ಲು ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ. ನೋಡ್ರಿ, ಒಂಟಿಯಾಗಿ ದಿಗಂಬರಿಯಾಗಿ 18 ವರ್ಷದ ತರುಣಿ ಅಂತ ಕಾಡಿನೊಳಗೆ ಅಂದ ಒಂಟಿಯಾಗಿ ಅಂದ ಹೋಗ್ಲಿಕ್ಕತ್ತಾಳೆ. ಯಾವಾಗ ಒಂಟಿಯಾಗಿ ಅಂದ ಹೋಗ್ಲಿಕ್ಕತ್ತಾಳೆ. ಹೋಗ್ತಾ ಹೋಗ್ತಾ ಇರುವಂಥ ಪ್ರಸಂಗದೊಳಗ ಏನ್ರಿ ಹೆಂಗಂಗ ಹೋಗ್ತಾಳಲ್ಲ, ಹೆಂಗಂಗ ಕಲ್ಯಾಣ ಸಮೀಪ ಬರ್ತದೋ ಹಂಗಂಗ ಅಕ್ಕ ಮಾದೇವಿ ಮತ್ತಿಟ್ಟಿಂದ ವೈರಾಗ್ಯ, ಮತ್ತಿಷ್ಟೆಂದ ವೈರಾಗ್ಯ. ಮುಂದೆ ಮುಂದೆಂದ ಹೇಳ್ತಾಳಕಿ ಏನತ್ತ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ. ನೋಡ್ರಿ ಮಾದೇವಕ್ಕ ಹೇಳ್ತಾಳೆ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ.
ನೋಡ್ರಿ ಏನಂತಾಳ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ಕೈ ಜಾರಿ ಕೆಳಗೆ ಬೀಳುವಂತೆ ಮಾಡಯ್ಯ, ಕೆಳಗೆ ಬಿದ್ದಿರ್ತಕ್ಕಂಥದನ್ನು ನಾನು ಎತ್ತುವ ಮುನ್ನ ಒಂದು ಸುನೆ ಎತ್ತಿಕೊಂಡು ಹೋಗುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೋಡ್ರಿ ಗೆಡ್ ಚಂದ ಹೇಳ್ತಾಳ್ರಿ. ಏನಂತಾಳ, ಹಸಿವು ತಾಳಾರ್ದಕ್ಕ ಮನಿ ಮನಿ ಅಂದ ಭಿಕ್ಷೆ ಬೇಡಂಗೆ ಮಾಡು, ನಾನು ಭಿಕ್ಷೆಗೆ ಹೋದ್ರೆ ನನಗೆ ಯಾರೂ ನೀಡ್ಲಾರ್ದಂಗೆ ಮಾಡು. ನೋಡ್ರಿ ಅವ್ರ ವೈರಾಗ್ಯ. ನಾನು ಒಂದು ವೇಳೆ ಅಂದ ಭಿಕ್ಷಕ್ಕೆಂದ ಹೋದ್ರ ನನಗೆ ನೀಡ್ಲಾರ್ದಂಗೆ ಮಾಡು, ಒಂದು ವೇಳೆ ನನ್ನ ಸ್ಥಿತಿ ಗತಿ ಅನ್ನತಕ್ಕಂಥ ಕಂಡು ಅವರು ಒಂದು ವೇಳೆ ನೀಡಿದ್ರು ಕೂಡ ನನ್ನ ಕೈಯನ್ನು ಅವ್ರು ನೀಡುದ್ರಾಗ ಕೈ ಜಾರಿಂದ ಕೆಳಗೆ ಬೀಳಂಗೆ ಮಾಡು. ಏನ್ರಿ, ಯಾವಾಗಿಂದ ಕೈ ಜಾರಿಂದ ಕೆಳಗೆ ಬೀಳಂಗ ಮಾಡು. ಅಷ್ಟೇ ಅಲ್ಲ, ಮುಂದೊಂದು ಮಾತು ಹೇಳ್ತಾಳೆ, ಅಪ್ಪಿ ತಪ್ಪಿ ಹಸಿವು ತಾಳಾರ್ದಕ್ಕ ಕೆಳಗೆ ಬಿದ್ದಿದ್ದನ್ನ ತಗೊಳ್ಳೋದಕ್ಕಿಂತ ಮೊದಲ, ಕೆಳಗೆ ಬಿದ್ದಿದ್ದನ್ನ ಎತ್ಕೊಳ್ಳೋದಕ್ಕಿಂತ ಮೊದಲ ಒಂದು ನಾಯಿ ತಗೊಂಡು ಹೋಗಂಗೆ ಮಾಡು ಅಂತ. ಎಷ್ಟು ವೈರಾಗ್ಯ ಯಾರಿಂದ ತಾಳಕ್ಕಾಕದನ್ರಿ? ಕಾಯ ಕರ್ರನೆ ಕಂದಿದರೇನು, ಮಾಯ ಮಿರ್ರನೆ ಮಿಂಚಿದರೇನು, ಹಗಲ ನಂಗೆಲ್ಲ, ರಾತ್ರಿ ನಂಗೆಲ್ಲ, ಬಿಸಿಲ ನಂಗೆಲ್ಲ, ಚಳಿಯ ನಂಗೆಲ್ಲ ತಾಯಿ ನಡಿಲಿಕ್ಕತ್ತಳಲ್ಲ, ಯಾರೋ ಕೇಳದ್ರಂದ ಹೇಳ್ತಾಳೆ, ಕಾಯ ಕರ್ರನೆ ಕಂದಿದರೇನು. ಶರೀರ ಬಿಸಿಲಿಗೆಂದ ಕಪ್ಪಾಲಕತ್ತದ, ಶರೀರ ಮೇಲೆ ಚರ್ಮ ಬಿಸಿಲಿಗೆಂದ ಸುಟ್ಟು ಹೋಲಕತ್ತದೆ. ಏನಾಗ್ಯದ್ರಿ? ಹಾವು ಬಂದದ ಯಾವ? ಹಾ, ಆಯ್ತು, ಒಂದು ಸ್ವಲ್ಪ ಏನ್ರಿ ಮುಗಿಸಿಬಿಡ್ತೀನ, ಕೇಳ್ರಿ. ಇದು ಕೊನೆ ಪ್ರಸಂಗದದು. ಇಟೇ ಅಕ್ಕಮಹಾದೇವಿ ಪುರಾಣ ತಿಳ್ಕೊಳೋದು ನಾ ಹೇಳಿ ನಿಮ್ಗೆ. ಅಕ್ಕಮಹಾದೇವಿ ಪುರಾಣ ಅಂತಂದ್ರೇನು, ಇದರ ಪವಾಡಗಳು, ಅಕ್ಕಮಹಾದೇವಿ ಹಾಂಗೆ ಮಾಡಲು, ಹಿಂಗೆ ಮಾಡಲು, ಅಂತರ್ಲೆವಾದ್ಲು, ಮಾಯಿಲೆವಾದ್ಲು, ಇದು ಇಂಥವು ಏನಿಲ್ಲ. ನೋಡ್ರಿ ಅವಳ ಜೀವನ ಎದಕ್ಕೆ ಮುಡುಪಿಟ್ಟಾಳ. ಹೇಳ್ತಾಳಕಿ ಏನ್ರಿ, ಹಗಲ ನಂಗಿಲ್ಲ, ರಾತ್ರಿ ನಂಗಿಲ್ಲ ಅಂತ ಬಿಸಿಲೊಳಗ ಹಿಂಗೆ ನಡೆದು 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 ಮಹಾದೇವಿ ಇಡೀ ಜಗತ್ತಿನೊಳಗಿಂದ ಅವಳಷ್ಟು ಸುಂದರನಿ ಯಾರು ಇದ್ದಿದ್ದಿಲ್ಲ. ಈ ಬಿಸಿಲಿಗೆ ಅಂದ ಸುಟ್ಟು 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 ಕರ್ರಗಾಗ್ಯಾಳ. ಯಾರೇ ಕೇಳಿದ್ರ, ತಾಯಿ ಏನವ್ವ ಇಟ್ಟು ಬಿಸಿಲಾಗಿಂದ ಸಣ್ಣ ವಯಸ್ಸಿನಾಗ ನಡ್ಕೊಂತಿಂದ ಹೊಂಟಿದಿ, ನೋಡಿ ನಿನ್ನ ಮುಖ ಹೆಂಗಾಗ್ಯದ, ನಿನ್ನ ಶರೀರ ಮ್ಯಾಗಿಂದ ಚರ್ಮ ಹೆಂಗಾಗ್ಯದ ತಿಳ್ಕೊಂಡ್ರ ಮಹಾದೇವಿ ಅಕ್ಕಂತಾಳ, ಏನ್ರ ನೋಡಕ್ಕೆ ಅಂತಾಳ, ಕಾಯ ಕರ್ರನೆ ಕಂದಿದರೇನು, ಮಾಯ ಮಿರ್ರನೆ ಮಿಂಚಿದರೇನು, ಚೆನ್ನ ಮಲ್ಲಿಕಾರ್ಜುನನಿಗೆ ಅರ್ಪಿತವಾದ ಈ ಕಾಯ ನಾಯಿ ತಿಂದ್ರೇನು ನರಿ ತಿಂದ್ರೇನಂತ. ಏನ್ರಿ ಅವನಿಗೆ ಅರ್ಪಣೆ ಆಗ್ಯದ ತಿಳ್ಕೊಂಡಂದಾಗ ಇದು ಇದು ಕರ್ರಗಾದ್ರೆ ಏನು, ಬೆಳ್ಳಗಾದ್ರೆ ಏನು, ಏನ್ರಿ ನಾಯಿ ತಿಂದ್ರೆ ಏನು, ನರಿ ತಿಂದ್ರೆ ಏನು, ಇದು ಒಂದು ಸರಿ ಅವ ಚೆನ್ನ ಮಲ್ಲಿಕಾರ್ಜುನಿಗೆ ಅಂದ ಶರೀರ ಅರ್ಪಣೆ ಆಗ್ಯದ ತಂದಾಗ ನೋಡ್ರ ಅವಳು ವೈರಾಗ್ಯ. ಯಾವಾಗದ ಇಟ್ಟೆಲ್ಲ ವೈರಾಗ್ಯವನ್ನು ತಾಳಿ ದಾರಿ ದಾರಿಗೂ ಕೂಡ ವಚನ ಸಾಹಿತ್ಯಗಳನ್ನು ಬರೆಯುತ್ತಾ ಏನ್ರಿ ದಾರಿ ಒಳಗಿಂದ ಯಾರೇ ಭಕ್ತರಿಂದ ಇವಳನ್ನು ನೋಡಿ ದಿಗಂಬರಿ ಇರುವುದನ್ನು ನೋಡಿ ಯಾರೋ ಇವಳು ಮಹಾತ್ಮದಾಳೆ, ಯಾರೋ ದೊಡ್ಡ ಶರಣಿ ಅದಾಳೆ ತಿಳ್ಕೊಂಡು ಎಲ್ಲ ಜನ ಬಂದ್ರ ಅವಳು ಬೇರೆದು ಏನು ಹೇಳ್ತಿದ್ದಿಲ್ಲ, ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನ ಅಲ್ಲಿ ಕೂಡಿರ್ತಕ್ಕಂಥ ಜನರಿಗೆಲ್ಲ ಏನ್ರಿ ಜ್ಞಾನವನ್ನ ನೀಡ್ತಾ ನೀಡ್ತಾ ಮಹಾದೇವಿ ಅಕ್ಕ ನಿಂತಲ್ಲಿ ನಿಂದಿರಲಿಲ್ಲ, ಕುಂತಲ್ಲಿ ಕುಂದಿರಲಿಲ್ಲ, ಕಲ್ಯಾಣ ದಾರಿ ಕೇಳ್ಕೋತ ನಡಿತಾಳೆ ನಡಿತಾಳೆ ನಡಿತಾಳೆ. ಒಮ್ಮೊಮ್ಮೆ ಮನಸ್ಸಿನೊಳಗನು ಕೂಡ ಏನೇನೋ ಬರ್ತಿರ್ತದ. ಅವಾಗ ಮಹಾದೇವಿ ಅಕ್ಕ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ. ಯಾರಿಗೆ? ಮನುಷ್ಯರಿಗಂತ ಹೇಳಂಗಿಲ್ಲ. ಅಕ್ಕ ಮಹಾದೇವಿ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ. ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮದಮತ್ಸರಗಳ ನಿಲ್ಲು ನಿಲ್ಲು, ನಾನು ಚೆನ್ನಮಲ್ಲಿಕಾರ್ಜುನನ ಕಾಣಕ್ಕೆಂದ ಹೊಂಟೀನಿ ಅಂದು ತನ್ನ ಶರೀರದ ಒಳಗಿರ್ತಕ್ಕಂಥ ಕಾಮ ನನಗೆ ಕಾಡಕ್ಕೆಂದ ಹೋಗ್ಬೇಡ, ಕ್ರೋಧ ನನ್ನನ್ನು ಕಾಡಕ್ಕೆಂದ ಹೋಗ್ಬೇಡ, ಮದಮತ್ಸರಗಳ ನನ್ನ ಕಾಡಕ್ಕೆಂದ ಹೋಗ್ಬೇಡ. ಯಾಕೆ ಹತ್ಕೊಂಡ ಕೇಳಿದ್ರ ನಿನ್ನ ಇಂದ್ರಿಯಗಳ ಕಡೆ ನನ್ನ ಮನಸ್ಸು ಇಲ್ಲ, ಮನಸ್ಸು ಎಲ್ಲಿ ಅದ ಹತ್ಕೊಂಡು ಕೇಳಿದ್ರ ಆ ಚೆನ್ನಮಲ್ಲಿಕಾರ್ಜುನ ಕಡೆ ನನ್ನ ಮನಸ್ಸು ಅದ ಹತ್ತಿಕೊಂಡಾಗ ನನ್ನ ಶರೀರಕ್ಕೆ ಅಂದ ನೀವು ಕಷ್ಟಗಳು ಕೊಡಬೇಡ್ರಿ ತಂದು ದಾರಿ ಹಿಡ್ಕೊಂಡು ಒಂಟಿಯಾಗಿ ಮಾದೇವಮ್ಮ ಬರ್ತಾಳ ಬರ್ತಾಳ ಬರ್ತಾಳ. ಕೊನೆಯದಾಗಿ ಅಂದ್ರೆ ಇನ್ನೊಂದು 4 ಕಿಲೋಮೀಟರ್ ಉಳಿದಿತ್ತು ಕಲ್ಯಾಣ. ಅದು ಆವಾಗ ಬಸವ ಕಲ್ಯಾಣ ಆಗಿತ್ತು. ಮೊದಲ ಬರೇ ಕಲ್ಯಾಣ ಇತ್ತು. ಯಾವಾಗಿಂದ ಅನುಭವ ಮಂಟಪ ಅಂತಕ್ಕಂಥ ಸ್ಥಾಪನೆಯಾಗಿ ಸಾವಿರ ಸಾವಿರ ಶರಣರಂದ ಬಸವಣ್ಣವರ ಕೀರ್ತಿ ಅಂತಕ್ಕಂಥ ಕೇಳಿ ಕಲ್ಯಾಣ ಪಟ್ಟಣಕ್ಕೆ ಅಂತ ಬಂದ ಬಳಕ ಯಾವಾಗ ಅದು ಇಡೀ ಕಲ್ಯಾಣವೆಲ್ಲವೂ ಕೂಡ ಶರಣರಮಯವಾಗಿತ್ತು. ಇಡೀ ಶರಣರಿಂದ ಕಲ್ಯಾಣ ಎಲ್ಲ ತುಂಬಿ ಹೋಗಿತ್ತು. ಅದಕ್ಕೆ ಯಾವ ಕಲ್ಯಾಣ ಹತ್ತುಕೊಂಡು ಕೇಳಿದ್ರ ಅದಕ್ಕೆ ಅವಾಗ ಬಸವ ಕಲ್ಯಾಣ ಹತ್ತುಕೊಂಡು ಹೆಸರು ಬಿತ್ತು. ಬಸವ ಕಲ್ಯಾಣ ಇನ್ನೊಂದು 4 ಕಿಲೋಮೀಟರ್ ಇತ್ತು. ಯಾರೋ ಪಾಪ ತಾಯಿ ಮಹಾದೇವಿ ನಡೆದ ನಡೆದ ಹೈರಾಣಾಗಿ ಸುಸ್ತಾಗಿ ಒಂದು ಗಿಡ, ಯಾರೋ ಪುಣ್ಯಾತ್ಮರಿಂದ ಆ ಗಿಡದ ಕೆಳಗೆ ಅಂದ ಒಂದೆರಡು ಕಲ್ಲಿಟ್ಟಿದ್ರು. ಹೋಗಿ ನಡೆದ ನಡೆದು ಸುಸ್ತಾಗಿ ಆ ಗಿಡದ ಕೆಳಗೆ ಅಂದ ಕಲ್ಲಿನ ಮೇಲೆ ಅಂದ ಕುಂತಿದ್ಲು. ಇವಳನ್ನು ನೋಡಿದ್ರು, ಯಾಕ ದಿಗಂಬರಿಯಾಗಿ ಅಂದ ಬರ್ಲಕತ್ತಾಳಲ್ಲ, ಮತ್ತೆ ಈ ಭಾಗದೊಳಗೆ ಅಂದ ಬರ್ಬೇಕಾದ್ರೆ ಅಂದ ಕಲ್ಯಾಣಕ್ಕೆ ಹೋಗ್ಬೇಕಲ್ಲ. ಯಾರಿಗೊಂದು ಶರಣರಿಗೆ ಅಂದ ಗೊತ್ತಾಗ್ಬಿಡ್ತು. ಮಹಾದೇವಿಯನ್ನ ನೋಡಿಬಿಟ್ರು. ಓಡಿ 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 ಅಂದ ಕಲ್ಯಾಣಕ್ಕೆ ಅಂದ ಬಂದು ಪ್ರಭುದೇವರು ಬಸವಣ್ಣವ್ರ ಮುಂದೆ ಅಂದ ಬಂದು ಹೇಳಿದ್ರು, ಬಸವಣ್ಣ, ಹೇ ಪ್ರಭುದೇವ, ಯಾರೋ ಒಬ್ಬ ಹೆಣ್ಣು ಮಗಳನ್ನ ದಿಗಂಬರಿಯಾಗಿ ಅಂದ ಬರ್ಲಿಕ್ಕತ್ತಾಳೆ, ವೈರಾಗ್ಯವನ್ನು ತಾಳೆಂದ ಬರ್ಲಿಕ್ಕತ್ತಾಳೆ. ಯಾವಾಗ ಬಸವಣ್ಣನವರಂತಾರ ಅಂತ ದೊಡ್ಡ ಶರಣೆಂದ ನಮ್ಮ ಕಲ್ಯಾಣಕ್ಕೆಂದ ಬರಕತ್ತಾಳ ತಂದಾಗ ಅವಳನ್ನು ಅದ್ದೂರಿಯಾಗಿ ಕರ್ಕೊಂಡು ಬರಬೇಕು ಅನುಭವ ಮಂಟಪಕ್ಕೆ ತಗೊಂಡು ಬಸವಣ್ಣವರಂದ್ರ. ಬಸವಣ್ಣ ಅಂದ್ರು ಪ್ರಭುದೇವರು, ಅವಳನ್ನು ಹಂಗೆ ತರುವುದಿಲ್ಲ. ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯವನ್ನು ತಾಳಾಳವಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡಂದ ಅವಳನ್ನ ಏನ್ರಿಗೆ ಕಲ್ಯಾಣಕ್ಕೆಂದ ಕರ್ಕೊಂಡು ಬರಬೇಕು. ಅವಳನ್ನು ಹಂಗೆ ಕಲ್ಯಾಣ ಪಟ್ಟಣದೊಳಗಿಂದ ಕರ್ಕೊಂಡು ಬರುವುದಿಲ್ಲ. ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯದ ನಿಧಿ ಹೌದಲ್ಲ, ಅವಳು ವೈರಾಗ್ಯ ತಾಳೇಳನ್ನಿಲ್ಲ. ಅವಳನ್ನು ಪರೀಕ್ಷೆ ಆದ ಬಳಕಂದ ಆಮೇಲೆ ಅಂದ ಕಲ್ಯಾಣ ಕರ್ಕೊಂಡು ಬರಬೇಕು. ಮತ್ತು ಅವಳನ್ನು ಪರೀಕ್ಷೆ ಮಾಡಕ್ಕೆಂದು ಯಾರಿಗೆ ಕಳಿಸ್ಬೇಕು? ಎಲ್ಲ ಶರಣರು ಕುತ್ಕೊಂಡು ವಿಚಾರ ಮಾಡಿದ್ರು, ಯಾರಿಲ್ಲ. ಕಿನ್ನರಿಯ ಬೊಮ್ಮಯ್ಯ ಇದ್ದ. ಕಿನ್ನರಿಯ ಬೊಮ್ಮಯ್ಯನವರು ಶರಣರು. ಯಾವಾಗಂದ್ರೆ ಕಿನ್ನರಿ ಬೊಮ್ಮಯ್ಯನವ್ರಿಗೆ, ಯಪ್ಪ ಮತ್ತು ಅಲ್ಲಿ ಯಾರು ಶರಣಿ ಬಂದಾಳೆ, ಅವಳು ದಿಗಂಬರಿಯಾಗಿ ಅಂದ ಬಂದಾಳೆ, ಅವಳನ್ನು ಕಲ್ಯಾಣಕ್ಕೆಂದ ನೀ ಹಾಗೆ ಕರ್ಕೊಂಡು ಬರೋದಿಲ್ಲ, ಅವಳನ್ನು ಪರೀಕ್ಷೆ ಮಾಡಿ ಕಲ್ಯಾಣಕ್ಕೆಂದ ಕರ್ಕೊಂಡು ಬಾ ತಿಕ್ಕೊಂಡಂದಾಗ ಆಯ್ತ್ರಿಪ್ಪ ತಿಕ್ಕೊಂಡಂದು. ಯಾವಾಗಂದ ಕಿನ್ನರಿಯ ಬೊಮ್ಮಯ್ಯನವರು ಯಾವಾಗಂದ ನಡೀತಾ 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 ಬಂದರು. ಬರುದ್ರಾಗಂದ ಅದೇನು ಗಿಡದ ಕೆಳಗನ ಕಲ್ಲಿತ್ತಲ್ಲ, ಅಲ್ಲೇ ಕಲ್ಲಿಗಂದ ಏನ್ರಿ ಇದು ಕೊಟ್ಟ ತಲೆ ಗಿಡದ ಬಡ್ಡಿಗೆ ಅಂದ ತಲೆ ಕೊಟ್ಟಾಳ, ಅಲ್ಲೇ ನಿದ್ದೆ ಹತ್ಯಾಳ, ನಿದ್ರೆ ಮಾಡಕತ್ತಾಳ. ಯಾರಿಗಾದ್ರೂ ಕೂಡ ಆಯಸ್ಸು ಇರುವುದಿಲ್ರಿ ಏನ್ರಿ? ಸ್ವಾಮಿಗಳಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂದ್ರೆ, ಶರಣರಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂತ ತಿಳ್ಕೊಂಡಂದ್ರ, ಈ ಶರೀರ ಭೂಮಿ ಬಂದದ ತಿಳ್ಕೊಂಡಂದಾಗ ಇದು ಎಲ್ಲರಿಗೂ ಇರುವುದೇನೆ, ಎಲ್ಲರಿಗೂ ಇರುವುದೇ, ಹೌದಲ್ರಿ? ನಿಮಗೂ ಆಯಾಸ ಹಾಕದ, ನಮಗೂ ಆಯಾಸ ಹಾಕದ, ನಿಮಗೂ ಹಸಿವು ಹಾಕದ, ನಮಗೂ ಹಸಿವು ಹಾಕದ, ನಿಮಗೂ ನೀರಡಿಕೆ ಹಾಕದ, ನಮಗೂ ನೀರಡಿಕೆ ಹಾಕದ, ಹಾಕದಿಲ್ರಿ? ಎಲ್ಲರಿಗೂ ಕೂಡ ಇದು ಭಗವಂತ, ಇದು ಸೃಷ್ಟಿ ನಿಯಮ ಅದ, ಇದು ಎಲ್ಲರಿಗೂ ಕೂಡ ಏನ್ರಿ ಎಲ್ಲನೂ ಕೊಟ್ಟಾನ. ಆದ್ರೆ ಮಾದೇವಿ ಅಕ್ಕ ನಡೆದು ನಡೆದು ಸುಸ್ತಾಗಿ ಹಿಂಗೆ ಗಿಡಕ್ಕೆ ಅಂದ ತಲೆ ಕೊಟ್ಟೆ ಅಂದ ಮಲ್ಕೊಂಡಿದ್ಲು. ಕಿನ್ನರಿಯ ಬ್ರಹ್ಮಯ್ಯನವರು ಕಿನ್ನರಿ ಬಾರಿಸ್ಗೋತೆ ಅಂದ ಬಂದರು. ಯಾವಾಗ ಅಂದ ಬರೋದ್ರಾಗ ಇವರು ಕಿನ್ನರಿಯ ನಾದಕ್ಕ ಮಾದೇವಿ ಅಕ್ಕ ಎಚ್ಚರ ಆಯ್ತು. ನೋಡ್ತಾಳೆ ಕಿನ್ನರಿ ಬ್ರಹ್ಮಯ್ಯನವರು. ಆದ್ರೆ ಮಾದೇವಿ ಅಕ್ಕಗ ಇವರು ಕಿನ್ನರಿ ಬ್ರಹ್ಮಯ್ಯ ಅದಾರೆ, ಇವರೊಬ್ರು ಶರಣರದಾರ ತಿಳ್ಕೊಂಡಾಕಿ ಗೊತ್ತಿಲ್ಲ. ಆದ್ರೆ ಇವಳೆಂದು ದೊಡ್ಡ ಶರಣ ಇಂಥ ಊರಕ್ಕೆ ತನ್ನೋದು ಕಿನ್ನರಿ ಬೊಮ್ಮಯ್ಯನವ್ರಿಗೂ ಗೊತ್ತಿಲ್ಲ. ಆದ್ರಿಂದ ಪರೀಕ್ಷೆ ಮಾಡಕ್ಕೆಂದ ಪ್ರಭುದೇವರು, ಯಾವ ಬಸವಣ್ಣನವರು, ಚನ್ನ ಬಸವಣ್ಣ ಇವರೆಲ್ಲ ಕೂಡಿ ಆ ಮಹಾದೇವಿಯನ್ನಂದ ಪರೀಕ್ಷೆ ಮಾಡಕ್ಕೆಂದ ಕಳಿಸಿಕೊಟ್ಟಾರೆ. ಪರೀಕ್ಷೆ ಮಾಡಿನೇ ಕಲ್ಯಾಣದೊಳಗೆ ಅಂದ ತಗೊಂಬ. ಯಾವಾಗ ಅಂದ ಕುಂತಿದ್ಲು, ಹೋಗಿ ಕಿನ್ನರಿಯ ಬೊಮ್ಮಯ್ಯನವರು ಮಗ್ಗಲಂದ ಕೂತ್ಕೊಂಡು ಮಾದೇವಿ ಅಕ್ಕಗನ್ನಕತ್ರು, ಯಾವ ಊರವ ನಿಂದು? ಯಪ್ಪ ನಂದು ಉಡುತಡಿ ಊರ. ಎಲ್ಲಿಗೆ ಹೊಂಟಿದಿ? ನಾನು ಕಲ್ಯಾಣಕ್ಕೆಂದ ಹೋಗ್ಬೇಕು, ಅನುಭವ ಮಂಟಪ ನೋಡಬೇಕು, ಎಲ್ಲ ಶರಣರನ್ನು ನೋಡಬೇಕು, ಅನುಭವ ಮಂಟಪ ಸ್ಥಾಪನೆ ಮಾಡಿರ್ತಕ್ಕಂಥ ಅಪ್ಪ ಬಸವಣ್ಣನನ್ನು ನಾನು ನೋಡಬೇಕು, ಪ್ರಭುದೇವರನ್ನು ನೋಡಬೇಕು. ಅವಳು ಎಲ್ಲಿಗೆ ಬಂದಾಳೆ ನಿಮ್ಮ ಮೊದಲಿನ ದಿವಸ ಹೇಳಿನಿಲ್ಲ. ಅವಳು ಎಲ್ಲಿಗೆ ಬಂದಾಳ ಹತ್ತುಕೊಂಡ ಕೇಳಿದ್ರ, ಅವಳು ಈ ಭೂಮಿಗೆಂದ ಬಂದಿದ್ದೇನೆ ಅಲ್ಲಮ್ಮ ಪ್ರಭುದೇವರನ್ನು ಸೋಲ್ಸಕ್ಕೆ ಹತ್ತುಕೊಂಡದನ್ನು ನಾನು ಪ್ರಾರಂಭ ದಿವಸನೇ ನಿಮಗೆಲ್ಲರಿಗೂ ಕೂಡ ಹೇಳೀನಿ. ನಾನು ಪ್ರಭುದೇವರನ್ನು ನೋಡಬೇಕು, ಇವಳು ನನ್ನನ್ನು ಸೋಲಿಸೋದ್ರ ಸಲುವಾಗಿನೇ ಬಂದಾಳ ಅನ್ನೋದನ್ನ ಯಾರಿಗೆ ಗೊತ್ತಾಗದ ಹತ್ತುಕೊಂಡದ ಕೇಳಿದ್ರ ಪ್ರಭುದೇವರಿಗೆ ಅಂದ ಗೊತ್ತಾಗದೆ. ಇವಳು ಮಹಾದೇವಿ ಅದಾಳೆ, ಪರಮಾತ್ಮನ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯ ಸಾತ್ವಿಕ ಕಳೆಯನ್ನೇ ಮಹಾದೇವಿಯಾಗಿ ಅದು ಹುಟ್ಟಿ ಬಂದಾಳ. ಅವಳು ನನ್ನನ್ನು ಸೋಲ್ಸಕತ್ತನ್ನೋದು ಗೊತ್ತಾಗೇನೆ. ಅದಕ್ಕಾಗಿನೇ ಪ್ರಭುದೇವರು ಅವಳನ್ನು ಪರೀಕ್ಷೆ ಮಾಡಿ ಅಂತ ಕರ್ಕೊಂಡು ಬರ್ರಿ ಎತ್ತಿಕೊಂಡಂತಾರ. ಸುಮ್ಮನೆ ಕರ್ಕೊಂಡು ಬರೋದಿಲ್ಲ ಏನ್ರಿ, ಸುಮ್ಮನೆ ಕರ್ಕೊಂಡು ಬರಂಗಿಲ್ಲ. ಅವತ್ತಿನ ದಿನಮಾನ್ಯ ಹಂಗಿತ್ತು, ಪರೀಕ್ಷೆ ಮಾಡ್ತಿದ್ರು. ಸುಮ್ಮನೆ ಯಾರು ಕಂಡು ಕಂಡವ್ರಿಗೆ ಅಂದ್ರೆ ಲಿಂಗ ಕಟ್ಟೋದು, ಕಂಡು ಕಂಡವ್ರಿಗೆ ಅಂದ್ರೆ ಮಂತ್ರ ಉಪದೇಶ ಮಾಡೋದು, ಕಂಡು ಕಂಡವ್ರಿಗೆ ಅಂದ್ರೆ ಶರಣ ಅನ್ನೋದು. ಈಗೆಲ್ಲ ಲಗ್ನ ಪತ್ರದಾಗ ಈಗೆಲ್ಲ ಹೊಸ ಸ್ಟೈಲ್ ಬಂದದ. ಈಗ ನೋಡ್ರಿ ನೀವು ಲಗ್ನ ಪತ್ರದಾಗ ಹಾಕ್ಲಕತ್ತಾರ ಈಗ. ಅಷ್ಟಾವರಣ ಸಂಪನ್ನೇ ಯಾಕ್ರಿ ಹಾಕ್ತಾರಲ್ಲ, ಅಷ್ಟಾವರಣೆ ಸಂಪನ್ನೆ ಶರಣೆ ನೀ ಏನ್ರಿ ಹಾಕ್ತಾರೆ ಲಗ್ನ ಪತ್ರದಾಗ ಹಾಕ್ಲಕತ್ತಿರಲ್ಲ. ಅವ ಅಷ್ಟಾವರಣ ಸಂಪನ್ನತ್ತ, ಅದ್ರ ಕೊಳ್ಳಾಗ ಲಿಂಗ ಬ್ಯಾಡ, ವಿಭೂತಿ ಬ್ಯಾಡ, ಏನೇನು ಬೇಡ. ಹೆಡ್ತಿ ಕೊಳ್ಳ ಕುತ್ತಿಗೆನದಂದ ಮಸೂತಿದ್ದಂಗೆ ಇರ್ತದ. ಅವನಿಗಿದು ಅಷ್ಟಾಭರಣ ಸಂಪನ್ನ.
ಎಲ್ಲರೂ ಕಂಡ ಕಂಡವರೆಲ್ಲ ಶರಣರಾದ್ರೆ ಹೆಂಗ್ರಿ? ಹೇಳ್ಯಾರಿಲ್ಲ ಶರಣರು ಏನ್ರಿ? ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಎಲ್ಲರೂ ಶರಣರಾಲಕ್ಕಾಗಂಗಿಲ್ಲ, ಎಲ್ಲರೂ ಕೂಡ ಭಕ್ತರಾಲಕ್ಕಾಗಂಗಿಲ್ಲ. ಸುಂಬರಿ ಅಂದ ಹಣಿ ಮೇಲೆ ರಬ್ಬಾಗಿ ಬಿತ್ತಿ ಹಚ್ಕೊಂಡು, ಕೈಯಾಗ ಒಂದು ತಮ್ಮಿ ನೀರು ಹಿಡ್ಕೊಂಡು, ಎರಡು ಊದಿನ ಕಡೆ ಹಿಡ್ಕೊಂಡು, ಬರಿ ಮೇಲೆ ಇಡೀ ಊರಾಗಿನ ಗುಡಿಗಳೆಲ್ಲ ತಿರುಗಾಡೋರು ಶರಣರಕ್ಕರ ನೀವು? ಆ ಸುಮ್ಮ ಮಂದಿ ತೋರಿಕೆಗೆ ಅಂದ್ರೆ ತಿರುಗಾಡೋದು, ಹೋಗೋದು, ಅಲ್ಲೇ ಬೆಳಗೋದು, ಮತ್ತೊಂದು ಆರ್ಸೋದು, ಅಲ್ಲೇ ಆರಿಸಿ ಅಂದ್ರೆ ಅವೇ ಊದಿನ ಕಡೆ ತರೋದು, ಮತ್ತೆ ಹಣಮಂದಿರ ಗುಡಿ ಬರೋದು, ಮತ್ತೆ ಬ್ರಹ್ಮಲಿಂಗೇಶ್ವರ ಗುಡಿ ಬರೋದು, ಅವೇ ದೇವಿ ಗುಡಿ ಬರೋದು. ಅವರೇನು ಚಲೋ ಊದಿನ ಕಡ್ಡೆ ಕೆಟ್ಟ ಕೌಂಟ್ ಏನು ಸುಗಂಧರ ಯಾವಂತೀರಿ? ಚಾರಣ ಕೀಸ್ ಕೊಡ್ಲಕತ್ತಾವ ಏನ್ರಿ? ನೀವು ತಂದು ಹಚ್ಚಿದ ಹೊಗೆಗೆ ದೇವಿ ಎದಿ ಬಡ್ದಾಳ. <laughs> ಗಾಬ್ರಿಗಳಪ್ಪ, ಎಷ್ಟು ಸುಗಂಧ ಅದ. ನಾವು ಒಂದು ವಾರ ಬಿಟ್ಟು ಬಿಡ್ಲಾರ್ದಂಗೆ ಅಪ್ಪಿತಪ್ಪಿ ಊದಿನ ಕಡೆ ಹೊಗೆ.